ಕಡಿವಾಣ ಇಲ್ಲದಂತಾದ ಮರಂ ಅಕ್ರಮ ಸಾಗಾಣಿಕೆ ದಂಧೆ. ಕೊಪ್ಪಳ ತಾಲೂಕಿನ ಗಂಗನಾಳ ಗ್ರಾಮದಲ್ಲಿ ಅಕ್ರಮ ಮರಂ ದಂಧೆ ಬಹಿರಂಗವಾಗಿದೆ. ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಗಂಗನಾಳ ಗ್ರಾಮದ ಹತ್ತಿರ ಸರ್ವೆ ನಂಬರ್ 78 ಪಕ್ಕದ ಸರಕಾರಿ ಜಾಗದಲ್ಲಿ ಅಕ್ರಮ ಮರಂ ಸಾಗಾಣಿಕೆ ನಡೆದಿದೆ. ಮಹೇಶ್ ಹುಲಸನಟ್ಟಿ ಎಂಬ ವ್ಯಕ್ತಿ ಯಾವುದೇ ಸರಕಾರಿ ಪರ್ಮಿಷನ್ ಪಡೆಯದೆ ಹಿಟಚಿ ಹಾಗೂ 2ರಿಂದ 3 ಟಿಪ್ಪರ್ಗಳನ್ನು ಬಳಸಿ ರಾಜಾರೋಷವಾಗಿ ಮರಂ ದಂಧೆ ನಡೆಸುತ್ತಿದ್ದಾನೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಇದರ ಬಗ್ಗೆ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಜನರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರಶ್ನೆ ಮಾಡಿದಾಗ ಇದು ಸರಕಾರಿ ಜಾಗ ಅನ್ನೋದೇ ನನಗೆ ಗೊತ್ತಿಲ್ಲ ಎಂದು ಸುಳ್ಳು ಹೇಳಿ ಸಾರ್ವಜನಿಕರಿಗೂ ಅಧಿಕಾರಿಗಳಿಗೂ ಕಣ್ಣಿಗೆ ಮಣ್ಣು ಎರಚಿ ಹಲವು ವರ್ಷಗಳಿಂದ ಮರಂ ದಂಧೆ ನಡೆಸುತ್ತಿದ್ದಾನೆಂದು ಗ್ರಾಮಸ್ಥರ ಆಕ್ರೋಶ. ಈ ಕುರಿತಂತೆ ಸಂಬಂಧಪಟ್ಟ ಅಧಿಕಾರಿಗಳಾದ ಕೊಪ್ಪಳ ತಹಶೀಲ್ದಾರ್ ಹಾಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ತಕ್ಷಣವೇ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಆಂಕರ್ ಕೊನೆಯ ಮಾತು. ಸರಕಾರಿ ಜಮೀನಿನಲ್ಲೇ ನಡೆಯುತ್ತಿರುವ ಈ ಅಕ್ರಮ ದಂಧೆ ಎಷ್ಟು ಕಾಲ ಮುಂದುವರಿಯಲಿದೆ? ಅಧಿಕಾರಿಗಳಿಂದ ಕಠಿಣ ಕ್ರಮ ಯಾವಾಗ? ಜನತೆ ಕಾತರದಿಂದ ಕಾದು ನೋಡುತ್ತಿದ್ದಾರೆ. SCN TV news, Koppal.
ಈತನ ಮಹೇಶ, ಮಹೇಶ್ ಅಂದ್ರೆ ಈತಾನ?
ಗಾಡಿ ಓನರ್.
ಅಲ್ಲ ಸರ್, ನಾ ತಪ್ಪು ಮಾಡಿದ್ರೆ ಸರ್.
ಗೊತ್ತಿಲ್ಲ, ಅಲ್ರಿ, ಗೊತ್ತಿಲ್ಲ ಅಂದ್ರೆ ಅಟ್ಲೀಸ್ಟ್ ಹೊಲ್ದ ಬಗಲಾರ ಕೇಳ್ಬೇಕಾ?
ತಡಿ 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 ತಡಿ, ಏ ಸರಿ ಸ್ವಲ್ಪ ತಡಿ ಸರಿ.
ಊರನವ್ರಿಗೆ ಯಾರಿಗಾರ ಒಬ್ರಿಗೆ ಫೋನ್ ಮಾಡಿ ಕೇಳ್ಬೇಕಾ?
ಅಲ್ಲಪ್ಪ ಸಕಾರ, ಇವೆಲ್ಲ ಅಷ್ಟು ನಿಮ್ಮದ ಇಲ್ಲ ವಾಹನಗಳು ಎಲ್ಲ ಗಾಡಿಗಳು ಟಿಪ್ಪರ್ಗಳು ಇಲ್ಲಿ ಯಾರು ಪರ್ಮಿಷನ್ ತೊಗೊಂಡು ಬಂದು ಇಲ್ಲಿ ಮಾಡಕ್ಕೆ?
ಹಾಂ, ನಮ್ಮ ಇಲ್ಲ, ಇಲ್ಲಿ ತಂದ್ರೆ ನಾವು ಇಲ್ಲಿ ಹೊಲ್ದಾಗ ನಾವು ಲೇವಲ್ ಮಾಡಕತ್ತೀವಿ, ಗೊತ್ತಿಲ್ಲ ನಮಗೆ. ಈ ಮೆಟ್ಟೆಲ್ಲ ಕ್ಲೀನ್ ಮಾಡೋದ್ರಿಂದ ಹಾಂ,
ಅಲ್ಲಲ್ಲ, ನನಗೆ ಅದು ಬೇಡ. ಪರ್ಮಿಷನ್ ಯಾರು ಕೊಟ್ಟಾರ ನಿನಗೆ?
ಒಂದ್ ನಿಮಿಷ ಹೇಳ, ಅದು ಏನ್ ಹೇಳ್ತಾನೆ ಹೇಳ.
ಕಂದಾಯ ಇಲಾಖೆ ಆಫೀಸ್ನಲ್ಲಿ, ಕಂದಾಯ ಇಲಾಖೆ ಜಮೀನಲ್ಲಿ ನೀನು ಮರಳು ದಂಧೆ ಮಾಡಕತ್ತಿಯಲ್ಲ, ನಿನಗೆ ಪರ್ಮಿಷನ್ ಯಾರು ಕೊಟ್ಟರು?
ನಮಗೆ ಅದು ಗೌರ್ಮೆಂಟ್ ಅಂತ ಗೊತ್ತಾದ್ರೆ ಮುಟ್ಟಿದ್ದಿಲ್ಲ.
ಅದು ಎಲ್ಲಿಗೆ ಹೋಯ್ತಿದಿ?
ಇಲ್ಲಿ ನಾವು ಮುಟ್ಟಿಬಿಟ್ಟಿವಿ, ನಮಗೆ ಗೊತ್ತಿಲ್ಲ.
ನನಗೆ ರಾಯಲ್ಟಿ ಕೂಡ ತೋರಿಸು, ನಿನಗೆ ಏರೋದು ಪರದು
ಅಲ್ಲಲ್ಲ, ಈಗ ಗೌರ್ಮೆಂಟ್ ಅಂತ ಗೊತ್ತಿಲ್ಲ, ಅದಕ್ಕೆ ನಮಗೆ ಅದು ಗೊತ್ತಿದ್ರೆ ಯಾರು ಮುಟ್ಟಿದ್ದಿಲ್ಲ.
ಗೊತ್ತಿಲ್ಲ ಅಂದ್ರೆ ಏನ್ ಬೇಕಾದ್ರೂ ಮಾಡಿಬಿಡ್ತೀಯ. ಏ ತಡ್ರಪ್ಪ, ತಡಿ ತಡಿ ತಡಿ.
ಈಗ ಜಸ್ಟ್ ಎಲ್ಲಿ ಕೆಲಸ ಸರಿಯಿಲ್ಲ.
ಏ ನಾನು ಹನುಮಂತಪ್ಪ ವಾಲೇಕರ್, KRS ಪಕ್ಷದ ಯುವ ಘಟಕದ ಅಧ್ಯಕ್ಷ ನಮ್ಮ ಮುಸಲಾಪುರದಲ್ಲಿ.
ನಾನು ಆಸ್ಪತ್ರೆಗೆ phone ಮಾಡಿ 10 ನಿಮಿಷ ಅಂತ ಅದೀನಿ ನಾನು.
ನನ್ನ ಹತ್ರ ನೇರವಾಗಿ correct ಆಗಿ ಕ್ಲಿಯರ್ ಆಗಿ ಮಾತಾಡ್ಬೇಕು.
FIR ಅನ್ನೋದು ಟೈಮ್ ಹೋಗಿತ್ತಿ ತಪ್ಪಂತಲ್ಲ.
ನೀವೇನೋ ಕೆಲಸ ಇರ್ತಾವ, ನಾ ಹೇಳೋದು ಕೇಳು.
ಇಲ್ಲಿ ಬಂದವರಿಗೆ ತನ್ನ ಅನುಕೂಲ ಮಾತಾಡ್ಬೇಕಾಗ್ತದೆ.
ನೀನ್ ಪರ್ಮಿಷನ್ ನಿನಗೆ ಯಾರು ಕೊಟ್ಟರು ಇಲ್ಲಿ ತಗೊಂಬಂದು
ಎಲ್ಲ ಅನುಕೂಲ ನಮ್ಗೆಲ್ಲ ಅನುಕೂಲ
ಯದ್ವಾ ತದ್ವಾ ಮಾತಾಡಿದ್ರೆ ಮತ್ತೆ ಬೇರೆ ಹೋಗುತ್ತೆ.
ಯಾವ ಅಧಿಕಾರಿಗಳು ಕೊಟ್ಟಾರ ನಿನಗೆ?
ಹೊಲ
ಏನ್ ಗುರು ಹಿರಿಯರು ಕೊಟ್ಟಾರ? ಯಾರು ಕೂಡ ಮಾತಾಡ ನೀನು? ಯಾರು ಕೂಡ ಮಾತಾಡ?
ಎಲ್ಲ ಅನುಕೂಲ ನಾನು ಮಾತಾಡ್ತೀನಿ.
ಅಲ್ಲ, ಯಾರು ಕೂಡ ಮಾತಾಡ?
ಮಾತಾಡಿಲ್ಲ, ಮಾತಾಡಿಲ್ಲ,
ಅಲ್ಲ, ಇದು ಯಾರಪ್ಪನ ಆಸ್ತಿ?
ಯಾವಾಗ
ಯಾತೊಂದು ಗೂಟಿ ಇಟ್ಟು ಇಲ್ಲಿಗೆ.
ಏನು ದೌರ್ಜನ್ಯ ಮಾಡಿಲ್ಲ
ಏ
ಆಯ್ತು.
ಏಯ್ ಏಯ್ ಏಯ್, ನಾ ಹೇಳೋದು ಕೇಳಿ.
ಮಂದಿ ಹೇಳ್ತಾರ. ಒಂದ್ ಮಾತು ಹೇಳ ನಿಮಗ. ಏ ಮೆಂಬರ್, ಅಧ್ಯಕ್ಷ, ಅಧ್ಯಕ್ಷ, ಅಧಿಕಾರಿ ಬಂದ್ರ ಮಾತಾಡ್ಬೇಡ್ರಿ.
ಅವ್ರು ಬಂದಾರ ಅಂದ್ಮೇಲೆ ಮಾತಾಡಬಾರ್ದು. ನಾ ಹೇಳೋದು ಕೇಳು. ಅವ್ರು ಕ್ರಮ ತಗಂತಾರ.
ಆಗ ಒಂದು ಅಲ್ಲಿ ಒಂದು
ಅಧಿಕಾರಿಗಳು ಬಂದವ್ರ ಮೇಲೆ ನೀವು ಕ್ರಮ ತಗೊಳಂಗಿಲ್ಲ. ಅವ್ರು ಏನ್ ತೀರ್ಮಾನ ತಗಂತಾರ ತಗೋಬೇಕು ಅಷ್ಟೇ, ಹೌದಲ್ಲ ಮಾವ?
ಈಗ ಅವ್ರನ್ನ ಕರ್ಸಿರ ಮೇಲೆ ಅವ್ರ ಹೌದಲ್ಲ?
ಅವ್ರು ಏನ್ ತಗಂತಾರ ತಗೊಳ್ಳಿ. ನೀವ್ ಯಾರು? ನಾನು ಹೇಳಕತ್ತೀನಿ, ಊರಿನ ಗುರಿ ಹಿರಿಯರಿಗೆ, ದೈವಕ್ಕೆ ಎಲ್ಲ ಹೇಳ್ತನ. ಅಧಿಕಾರಿಗಳು ಕರೆಸಿರಂದ್ಮೇಲೆ ನೀವೇನು ಕ್ರಮ ತಗೊಳಂಗಿಲ್ಲ. ಅವ್ನ್ ತಪ್ಪಷ್ಟೇ ಹೇಳ್ಬೇಕು ಅಷ್ಟೇ.
ಕರ್ಸಿರಪ್ಪ ಅಂದ್ಬಿಡ್ತಾರ ಅವ್ರು ಲಾಸ್ಟ್, ಹೌದಲ್ಲ ನಾಳೆ?
ಹಾ, ಅಲ್ರಿ, ಮಾಡಬಾರ್ದು.
ಈಗ ಅದನ್ನ ಮಾಡ್ತೀರಿ.
ನಾ ಹೇಳಕತ್ತೀನಲ್ಲ, ಮಾಡಬಾರ್ದು.
ಅವ ಒಂದನ್ನು ನೀವ್ ಒಂದನ್ನು ಅಂತ ಹೇಳಿ.